ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜಯರಾಮ್. ಇವತ್ತಿನ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವಸ್ಥಿತಿ ವಿಭಶ್ಚಾನೇಕಧ ಯಶರತೌ ವಾಚನ್ನ ಸದದಾತ್ಮನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಹಿ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಇವತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಸೋಮವಾರವಾಗಿರ್ತಕ್ಕಂಥದ್ದು, ಪಂಚಮಿ ತಿಥಿ, ಮಖ ನಕ್ಷತ್ರ. ಈ ದಿವಸ ಈ ದಿವಸ ಸೋಮವಾರ ಮತ್ತು ಪಂಚಮಿ ಯುಕ್ತವಾಗಿದೆ. ತುಂಬ ತುಂಬ ಚೆನ್ನಾಗಿದೆ ಈ ದಿವಸ. ತುಂಬ ಪ್ರಶ ಆಷಾಢ ಮಾಸ ಅನ್ನೋದು ಬಿಟ್ಟರೆ ಆ ದಿನ ಕಾಲ ಮಹಿಮೆ ಮಾತ್ರ ತುಂಬ ಚೆನ್ನಾಗೇ ಇದೆ. ಹೀಗಾಗಿ ಪಾರ್ವತಿ ಪರಮೇಶ್ವರ ಪ್ರಾರ್ಥನೆಗೆ, ಉಮಾಮಹೇಶ್ವರ ಸ್ತುತಿ ಮಾಡಲಿಕ್ಕೆ ಈ ದಿನ ಈ ದಿನ ತುಂಬ ಪ್ರಶಸ್ತವಾಗಿದೆ. ಏನಾದ್ರು ದಾಂಪತ್ಯದಲ್ಲಿ ಅಸಮಾಧಾನಗಳು, ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳಿಂದಾಗಿ ನಿಮ್ಮ ಆ ಭಾವ ದಾಂಪತ್ಯ ಅದು ಹೇಗಿರಬೇಕು ಅಂದರೆ ಹಾಲು ಜೇನಿನ ಹಾಗಿರಬೇಕು ಅಂತಾರೆ. ಅದಿಲ್ಲ ಅದಿಲ್ಲದೆ ಅಲ್ಲಿ ಬೆಂಕಿ ಹೊತ್ಕೊಂಡು ಬಿಟ್ಟಿದೆ ಅಂತಂದರೆ ನೋಡಿ, ಈ ದಿವಸ ತುಂಬ ತುಂಬ ಪ್ರಶಸ್ತವಾಗಿದೆ ಪರಮೇಶ್ವರನ ಧ್ಯಾನಕ್ಕೆ. ಅದು ಮನಸ್ಸಿಟ್ಟು ಧ್ಯಾನ ಅಂದರೆ ವಿವೇಕ ಚೂಡಾಮಣಿಯಲ್ಲಿ ಹೇಳುತ್ತೆ ಶಂಕರ ಭಗವತ್ಪಾದರು ಒಂದು ಮಾರ್ಗವನ್ನು ತೋರಿಸ್ಕೊಟ್ಟಿದ್ದಾರೆ. ಹೀಗೆ ಮಾಡಿದ್ರೆ ಬಹುಶಃ ಆ ಪರಮಾತ್ಮನನ್ನು, ಅವನ ಕೃಪೆಗೆ ಪಾತ್ರರಾಗಬಹುದು, ಅವನನ್ನು ಹೊಂದಬಹುದು ಅಂತ. ಏನು, ಯಾವ ರೀತಿಯಲ್ಲಿ? ಲಕ್ಷ್ಯೇ ಬ್ರಹ್ಮಣಿ ಮಾನಸಂ, ಲಕ್ಷ್ಯವನ್ನಿಡಬೇಕು. ಪರಬ್ರಹ್ಮಣಿ ಯಾವುದನ್ನು ನೀವು ಚಿಂತನೆ ಮಾಡ್ತೀರಿ? ಈಗ ಉದಾಹರಣೆಗೆ ಪರಮೇಶ್ವರನ ಆರಾಧನೆ. ಲಕ್ಷ್ಯೇ ಬ್ರಹ್ಮಣಿ ಮಾನಸಂ ದೃಢತರಂ, ತುಂಬ ದೃಢವಾಗಿ. ಹೇಗೆ ಅಂದರೆ ಚಂಚಲವಾಗಬಾರ್ದು. ದೃಢತೆ ಅಂತಂದರೆ ಒಂದು ಸ್ಥಿರತೆ ಮತ್ತು ಬಲವಾಗಿ ಹೇಗೆ ಸಸಿಯನ್ನು ನೆಡ್ತೀವೋ ಹಾಗೆ ಆ ರೀತಿಯ ದೃಢವಾಗಿಟ್ಟರು ಇಂದ್ರಿಯಗಳ ಚಂಚಲತೆ ಉಂಟಾಗಬಾರ್ದು. ಬಾಹ್ಯೇಂದ್ರಿಯಂ ಸ್ವಸ್ಥಾನೇ ವಿನಿವೇಶ್ಯ ಉಪೇಕ್ಷ ದೇಹೇಂದ್ರಿಯ ದೇಹಸ್ಥಿತಂ ಅಂತ ಹೇಳುತ್ತೆ. ಬೇರೆ ಬೇರೆ ಆ ಅಂಗಗಳ ಚಟುವಟಿಕೆ ಚೇಷ್ಟೆಗಳನ್ನೆಲ್ಲ ಕತ್ತರಿಸಿಬಿಡಬೇಕು.
ಕೇವಲ ಲಕ್ಷ್ಯೇ ಬ್ರಹ್ಮಣಿ ಮಾನಸಂ ದೃಢತರಂ ಅಂತ ಹೇಳಿ. ಹೀಗಾಗಿ ದೃಢವಾಗಿ ಆ ಪರಮೇಶ್ವರನಲ್ಲಿ, ಆ ಉಮಾಮಹೇಶ್ವರರಲ್ಲಿ ನೀವು ಮನಸ್ಸನ್ನಿಟ್ಟು ಪ್ರಾರ್ಥನೆ ಮಾಡಿಬಿಟ್ರೆ ಅದು ಸಿದ್ಧಿಯಾಗುತ್ತೆ, ಕೃಪೆಗೆ ಪಾತ್ರವಾಗುತ್ತೆ ಅಂತ ವಿವೇಕ ಚೂಡಾಮಣಿಯಲ್ಲಿ ಭಗವತ್ಪಾದರು ಹೇಳ್ತಾರೆ. ಆ ದೊಡ್ಡವರು ಹೇಳಿದ ಮಾರ್ಗದಲ್ಲಿ ನಾವು ಹೋಗಿಬಿಟ್ರೆ ಸಾಕಾಗುತ್ತೆ, ಗುರಿಯನ್ನು ತಲುಪಿಬಿಡ್ತೀವಿ. ಆ ರೀತಿಯಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಅನುಗ್ರಹಪ್ರದವಾಗಿರ್ತಕ್ಕಂಥ ಉಮಾಮಹೇಶ್ವರ ಸ್ತುತಿಯನ್ನು ಹೇಳ್ಕೊಳ್ಳಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರೆ ಈಗ ಸಂದೇಶಗಳನ್ನು ನೋಡೋಣ. ಮೊದಲಿಗೆ ಭರತ್ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ಮೂರು ಮೂರು ಸಾವಿರದ ಒಂಬೈನೂರ ತೊಂಬತ್ತೈದು, ಸಮಯ ಏಳು ಗಂಟೆ ಸಂಜೆ. ಅವರ ಪ್ರಶ್ನೆ ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಭರತ್ ಅವರ ಪ್ರಶ್ನೆ ಅದು ವಿವಾಹಕ್ಕೆ ಸಂಬಂಧಿಸಿದೆ ಅಲ್ವಾ? ಜಾತಕ ನೋಡೋಣ. ನೋಡಿ, ಇದು ಕನ್ಯಾ ಲಗ್ನವಾಗಿದೆ. ಲಗ್ನದಿಂದ ಈ ಸಪ್ತಮ ವಿವಾಹದ ಸ್ಥಾನದಲ್ಲಿ ಸೂರ್ಯನಿದ್ದಾನೆ. ವ್ಯಯಾಧಿಪತಿ ದುಸ್ಥಾನಪೋ ಯದ್ಭವನ ಸ್ಥಿತೋವ ತದ್ಭಾವನಾಶಂ ಅಂತ ಶಾಸ್ತ್ರದಲ್ಲಿ ಒಂದು ಮಾತಿದೆ. ದುಸ್ಥಾನದ ಅಧಿಪತಿ ಏನಾದರೂ ನಾವು ನಿರೀಕ್ಷೆ ಮಾಡೋ ಭಾವದಲ್ಲಿದ್ದರೆ ಅದು ತೊಂದರೆ ಅಂತ. ಹೀಗಾಗಿ ಸೂ ಸೂರ್ಯಗ್ರಹ ಶಾಂತಿಯನ್ನು ದಯವಿಟ್ಟು ತಾವು ಮಾಡಿಸಿ. ಮತ್ತು ಚಂದ್ರಾತಷ್ಟಮದಲ್ಲಿ ಕುಜ ಇದ್ದಾನೆ, ಅದೂ ದೋಷವೇ. ಹೀಗಾಗಿ ಸೂರ್ಯ ಮತ್ತು ಕುಜ ಈ ಒಂದು ದೋಷ ನಿವಾರಣೆ ಮಾಡ್ಕೋಬೇಕು ತಾವು. ಈಗ ಪ್ರಸ್ತುತ ನಿಮಗೆ ಅವಕಾಶ ಇದೆ ಮತ್ತು ಈಗ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್, ಇದೇ ಆಗಸ್ಟ್ವರೆಗೆ ನಿಮಗೆ ಅವಕಾಶ ಇದೆ. ಹೀಗಾಗಿ ಶಾಂತಿ ಮಾಡಿಸಿದ ತಕ್ಷಣವೇ ಒಂದು ದಾರಿಯನ್ನು ಗ್ರಹಗಳು ಅನುಗ್ರಹಿಸಿಬಿಡ್ತವೆ. ಹೀಗಾಗಿ ಪ್ರಯತ್ನ ಮಾಡಿ, ಪ್ರಯತ್ನಕ್ಕೆ ಫಲ ಸಿಗುತ್ತೆ. ನನಗನ್ಸುತ್ತೆ ಆಗಸ್ಟ್ ವೇಳೆಗೆ ಖಂಡಿತ ಅನುಕೂಲ ಆಗುತ್ತೆ. ಇನ್ನೇ ಹೆಚ್ಚು ಕಾಲ ಇಲ್ಲವೇ ಇಲ್ಲ, ಇನ್ನೆರಡು ತಿಂಗಳು ಅಷ್ಟರಲ್ಲಿ ಸಾಧ್ಯತೆ ಇದೆ ಅನ್ನೋದನ್ನು ಹೆಚ್ಚಾಗಿ ಹೇಳ್ತಾ ಇದೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಮೈಸೂರಿನಿಂದ ಸುನೀತಾ ಅವರು ಸಂದೇಶವನ್ನ ಕಳಿಸಿದ್ದಾರೆ. ಅವರ ಮಗನ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ಅವರ ಮಗನ ಹುಟ್ಟಿದ ದಿನಾಂಕ ಇಪ್ಪತ್ತೆರಡು ಐದು ಸಾವಿರದ ಒಂಬೈನೂರ ಎಪ್ಪತ್ತೊಂದು, ಸಮಯ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ ಆರೋಗ್ಯ ಹೇಗಿದೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಸುನೀತಾ ಅವರು ಅವರ ಮಗನ ಕುರಿತಾಗಿ ಕೇಳಿದಾರಲ್ವ, ಆರೋಗ್ಯದ ವಿಚಾರವಾಗಿ ನೋಡೋಣ, ಜಾತಕ ಪರಿಶೀಲಿಸೋಣ. ನೋಡಿ, ಇದು ಸಿಂಹಲಗ್ನವಾಗಿದೆ. ಲಗ್ನದ ಅಧಿಪತಿ ರವಿ ಶತ್ರುಕ್ಷೇತ್ರದಲ್ಲಿ ಶನಿಯುಕ್ತನಾಗಿದ್ದಾನೆ. ಪ್ರಸ್ತುತ ಕಾಲವನ್ನು ನೋಡಿದ್ರೆ ಇವರಿಗೆ ರಾಹು ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ಶನಿ ಭುಕ್ತಿಯೇ ನಡೀತಾ ಇದೆ. ಸ್ವಲ್ಪ ಆರೋಗ್ಯದಲ್ಲಿ ತೊಡಕನ್ನು ಸೂಚಿಸ್ತಾ ಇದೆ. ಶನೈಶ್ಚರ ಷಷ್ಠಾಧಿಪತಿಯೂ ಹೌದು, ರೋಗದ ಅಧಿಪತಿ. ಈ ಲಗ್ನಕ್ಕೆ ಸ್ವಲ್ಪ ಮಾರಕ ಬೇರೆ ಅವನು. ಹೀಗಾಗಿ ಶನೈಶ್ಚರ ಸನ್ನಿಧಾನದಲ್ಲಿ ರುದ್ರಾಭಿಷೇಕ ಮಾಡಿಸೋದು ಮತ್ತು ಶನೈಶ್ಚರ ಕವಚವನ್ನು ಕೇಳಿಸ್ಕೊಳ್ಳೋದು, ಇವೆರಡೂ ಬೇಕು. ಪ್ರತಿ ಶನಿವಾರ ಶನಿವಾರ ಅಲ್ಲಿ ರುದ್ರಾಭಿಷೇಕ ಮಾಡಿಸಿ ಎಂಟು ಶನಿವಾರಗಳ ಕಾಲ ಶನೈಶ್ಚರನಿಗೆ ಪ್ರಾರ್ಥನೆ ಮಾಡಿದ್ರೆ ಚೇತರಿಕೆ ಆಗುತ್ತೆ. ತುಂಬ ಬಲವಾದ ತೊಂದರೆಗಳಿದ್ದರೂ ಕೂಡ ಶನೈಶ್ಚರಗೆ ಶನೈಶ್ಚರನಿಗೆ ಮಾಡಿಸುವಂತಹ ರುದ್ರಾಭಿಷೇಕ ತುಂಬ ಸಹಾಯ ಮಾಡುತ್ತೆ. ಮಾಡಿ ನೋಡಿ. ನಂತರ ಶನೈಶ್ಚರ ಕವಚವನ್ನು ಪ್ರತಿ ಈ ದಿವಸದಿಂದಲೇ ಕೇಳಲಿಕ್ಕೆ ಪ್ರಾರಂಭ ಮಾಡಲಿ ಅವರು, ಅನುಕೂಲ ಆಗುತ್ತೆ, ಆತಂಕ ಬೇಡ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಸಂಗಪ್ಪ ಅವರು ರಾಯಚೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೆರಡು ಐದು ಸಾವಿರದ ಒಂಬೈನೂರ ಎಪ್ಪತ್ತೊಂದು, ಸಮಯ ನಾಲ್ಕು ಗಂಟೆ ಮೂವತ್ತು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ, ವ್ಯಾಪಾರ ಮತ್ತು ಹಣಕಾಸಿನ ಸಮಸ್ಯೆ ಇದೆ, ಪರಿಹಾರ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಸಂಗಪ್ಪ ಅವರ ಪ್ರಶ್ನೆ ವ್ಯಾಪಾರ ಮತ್ತು ಹಣಕಾಸಿಗೆ ಸಂಬಂಧಿಸಿದಲ್ವ, ಜಾತಕ ನೋಡೋಣ. ನೋಡಿ, ನಮ್ಮದು ಮೇಷಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಶನೈಶ್ಚರ ಧನಸ್ಥಾನದಲ್ಲಿದ್ದಾನೆ, ರವಿಯುಕ್ತನಾಗಿ ಇಲ್ಲಿ ಮೌಢ್ಯನಾಗಿದ್ದಾನೆ ಶನೈಶ್ಚರ. ಈಗ ಪ್ರಸ್ತುತ ಕಾಲವನ್ನು ನೋಡಿದ್ರೆ ತಮಗೆ ರಾಹು ದಶೆಯಲ್ಲಿ ಈಗ ಶನೈಶ್ಚರನ ಕಾಲ ಪ್ರಾರಂಭವಾಗಿದೆ. ಹೀಗಾಗಿ ಶನೈಶ್ಚರ ದುರ್ಬಲನಾಗಿದ್ದಾನಲ್ಲ, ಧನಸ್ಥಾನದಲ್ಲಿದ್ದರೂ ಅವನಿಗೆ ಮೌಢ್ಯತೆ ಇದೆ. ಹೀಗಾಗಿ ದಿವಾಕರ ಕರೇರ್ಲುಪ್ತಸ್ತು ತದ್ಭಾವಸ್ಯ ವಿನಾಶನಮಂತ ಶಾಸ್ತ್ರದ ಮಾತು. ಮೌಢ್ಯನಾಗಿದ್ದರೆ ಕೆಲಸ ಹತ್ತಲ್ಲ, ಅಲದಾಟ ಶುರುವಾಗುತ್ತೆ, ಹಣ ಖರ್ಚಾಗುತ್ತೆ, ಕುಟುಂಬ ಕಲಹಗಳು ಉಂಟಾಗುತ್ತೆ, ವಾಕ್ಕಲಹಗಳು, ಮಾತು, ಕೋಪ ಎಲ್ಲ ಇದು ಕಾರಣ. ಇದಕ್ಕೆ ಪರಿಹಾರ ಏನು ಅಂದರೆ ನೀವು ಕೂಡ ಶನೈಶ್ಚರನಿಗೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು. ಶನೈಶ್ಚರನಿಗೆ ತಿಲ ತೈಲ, ಅದು ಕರ್ಮವನ್ನು ಕಳೆದು ಹಾಕುತ್ತೆ. ಯಾವುದೋ ಅಲ್ಲಿ ಸದಾದಿ ಎತ್ತಸ್ಯ ಪಂಕ್ತಿಂ ಸಮಭಿವ್ಯನಕ್ತಿ ಅಂತ ವರಾಹಮಿಹಿರ ಮಾತು. ಪ್ರಾಚೀನ ಕರ್ಮವನ್ನೇ ಈ ಗ್ರಹಗಳ ಮೂಲಕ ನಮಗೆ ತಂದೊಡ್ಡುತ್ತೆ ಅಂತ. ಹೀಗಾಗಿ ಶನೈಶ್ಚರನಿಗೆ ಎಳ್ಳೆಣ್ಣೆ, ಹತ್ತಿರದಲ್ಲಿ ಶನೈಶ್ಚರ ಇದ್ದರೆ ಪ್ರತಿ ಶನಿವಾರ ಎಳ್ಳೆಣ್ಣೆ ಸಮರ್ಪಣೆ ಮಾಡಿ, ಎಂಟು ಶನಿವಾರ ಮಾಡಿ. ನಿಮಗೆ ಆ ತಿಲ ತೈಲ ದಾನ ಮಾಡಿದ್ರೆ ಅಥವಾ ತಿಲ ತೈಲದಿಂದ ಅಲ್ಲಿ ದೀಪ ಹಚ್ಚಿದ್ರೆ ಅದು ನೋಡಿ ತುಂಬ ಸಹಾಯವಾಗುತ್ತೆ. ಮಾಡಿ ನೋಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಸಾಗರ ಅವರು ರಾಯಚೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಎರಡು ಹನ್ನೆರಡು ಎರಡ್ ಸಾವಿರದ ಮೂರು, ಸಮಯ ನಾಲ್ಕು ಗಂಟೆ ಮೂವತ್ತು ನಿಮಿಷ ಸಂಜೆ. ಅವರ ಪ್ರಶ್ನೆ, ಶಿಕ್ಷಣ ಮತ್ತು ಸರ್ಕಾರಿ ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಸಾಗರ ಅವರ ಪ್ರಶ್ನೆ ಒಂದು ಶಿಕ್ಷಣಕ್ಕೆ ಸಂಬಂಧಿಸಿದೆ, ಇನ್ನೊಂದು ಸರ್ಕಾರಿ ನೌಕರಿ ಸಿಗುತ್ತಾ ಅಂತ ಕೇಳಿದಾರಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ಮೇಷಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಶನೈಶ್ಚರ ತೃತೀಯದಲ್ಲಿ ಮಿತ್ರಕ್ಷೇತ್ರದಲ್ಲಿದ್ದಾನೆ. ಪಂಚಮ ಸ್ಥಾನದಲ್ಲಿ ಗುರುವಿದ್ದಾನೆ. ಪಂಚಮ ಸ್ಥಾನದಲ್ಲಿ ಗುರುವಿದ್ದರೆ ತುಂಬ ಒಳ್ಳೆಯದಲ್ವ. ಬುದ್ಧಿಸ್ಥಾನಾಧಿಪೇ ಸೌಮ್ಯೆ ಬುದ್ಧಿಸ್ಥಾನೇ ಶುಭಯುತೆ ತೀವ್ರ ಬುದ್ಧಿಂಗೆ ನಿರ್ದೇಶಯಿತಂತ. ಹೀಗಾಗಿ ಭಾಗ್ಯಾಧಿಪತಿ ಪಂಚಮದಲ್ಲಿದ್ದರೆ ತುಂಬ ಒಳ್ಳೆಯದು ಮತ್ತು ಭಾಗ್ಯಸ್ಥಾನದಲ್ಲಿ ಬುಧ ಶುಕ್ರ ಇರ್ತಕ್ಕಂಥದ್ದೂ ಒಳ್ಳೆಯದು, ಚೆನ್ನಾಗಿದೆ.
ಪ್ರಸ್ತುತ ಬುಧ ದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ರವಿಭುಕ್ತಿ ನಡೀತಾ ಇದೆ. ರವಿ ನಿಮ್ಮ ಜಾತಕದಲ್ಲಿ ಅಷ್ಟಮದಲ್ಲಿದ್ದಾನೆ. ಇದು ಸ್ವಲ್ಪ ತೊಡಕಾಗಿದೆ. ಪಂಚಮಾಧಿಪತಿ ಅಷ್ಟಮದಲ್ಲಿದ್ದಾನಲ್ಲ, ಬೇರು ಹಾಳಾಗಿಬಿಟ್ಟಿದೆ, ಟೊಂಗೆಗಳಲ್ಲೆಲ್ಲ ಚಿಗುರೊಡೆದಿದೆ. ಆ ಥರದ್ದೊಂದು ಲಕ್ಷಣ ಇದು ಜಾತಕ. ಹೀಗಾಗಿ ಈಶ್ವರನ ಆರಾಧನೆ ಮಾಡಬೇಕು. ಪಂಚಾಕ್ಷರಿ ಮಂತ್ರ ಅದು ತುಂಬ ವಿಶಿಷ್ಟವಾದದ್ದು. ಜ್ಞಾನಮಿಚ್ಛೇತ್ ಮಹೇಶ್ವರ ಅಂತ. ಯಾರಿಗಾದರೂ ವಿಶೇಷ ಶಕ್ತಿ, ಬುದ್ಧಿಶಕ್ತಿ ಬೇಕು ಅಂದರೆ ಈಶ್ವರನ ಆರಾಧನೆ ಮಾಡಬೇಕಂತ. ಹೀಗಾಗಿ ತಾವು ನೋಡಿ ಈಶ್ವರ ಸನ್ನಿಧಾನದಲ್ಲಿ ಪ್ರತಿ ಭಾನುವಾರ ಭಾನುವಾರ ತಪ್ಪದೇ ಭಾನುವಾರ ಭಾನುವಾರ ಈಶ್ವರನಿಗೆ ಜೇನಿನ ಅಭಿಷೇಕ ಮಾಡಿಸಿ ಪ್ರಸಾದ ತಗೊಳ್ಳಿ. ಅದು ತುಂಬ ಸಹಾಯವಾಗುತ್ತೆ, ಬುದ್ಧಿ ಚಿಗುರುತ್ತೆ ಮತ್ತು ಹೈಯರ್ ಸ್ಟಡೀಸ್ಗೆಲ್ಲ ಅನುಕೂಲ ಆಗುತ್ತೆ, ವೃತ್ತಿಗೂ ಸಹಾಯವಾಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಶಾರದಾ ಅವರು ನಿಪ್ಪಾಣಿಯಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತು ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತೈದು, ಸಮಯ ಎಂಟು ಗಂಟೆ ಬೆಳಗ್ಗೆ. ಅವರ ಪ್ರಶ್ನೆ ಆರೋಗ್ಯ ಮತ್ತು ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಶಾರದವರ ಪ್ರಶ್ನೆ ಒಂದು ಆರೋಗ್ಯದ ಬಗ್ಗೆ ಕೇಳಿದ್ದಾರೆ, ಮತ್ತೊಂದು ಶಿಕ್ಷಣ, ಹೈಯರ್ ಸ್ಟಡೀಸು ಏನೋ ನೋಡೋಣ. ನೋಡಿ, ತಮ್ಮದು ವೃಶ್ಚಿಕ ಲಗ್ನ, ಲಗ್ನದಿಂದ ಪಂಚಮ ಸ್ಥಾನದಲ್ಲಿ ಗುರು ಇದ್ದರೆ ವಿಶೇಷ ಸಾಧನೆಗೆ, ಕಲಿಕೆಗೆ ಮತ್ತು ಮತ್ತು ಕಲಿಯೋದು ಸಾವಿನ ಅಂಚಿನವರೆಗೂ ಇರುತ್ತದೆ. ಕಲಿಕೆಗೆ ಎಲ್ಲೂ ಫುಲ್ ಸ್ಟಾಪ್ ಇಲ್ಲ. ಹೀಗಾಗಿ ಅಧ್ಯಯನಕ್ಕೆ ತೊಂದರೆ ಇಲ್ಲ, ನೀವು ಆ ಒಂದು ಬಲ ಇದೆ, ಪ್ರಯತ್ನ ಮಾಡಬಹುದು. ಇನ್ಯಾವುದೋ ವಿಶೇಷ ಅಧ್ಯಯನ. ಪ್ರಸ್ತುತ ಈಗ ಶನಿ ದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಬುಧನ ಒಂದು ಕಾಲ ನಡೀತಾ ಇದೆ. ಬುಧ ನಿಮ್ಮ ಜಾತಕದಲ್ಲಿ ವ್ಯಯದಲ್ಲಿದ್ದಾನೆ. ಹೀಗಾಗಿ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ ಪ್ರತಿ ದಿವಸ. ಅದು ನಿಮ್ಮ ಆರೋಗ್ಯಕ್ಕೆ ಮತ್ತು ನಿಮ್ಮ ಮುಂದಿನ ಹೆಚ್ಚಿನ ಅಧ್ಯಯನಕ್ಕೆ ಎಲ್ಲದಕ್ಕೆ ಅನುಕೂಲ ಉಂಟಾಗುತ್ತೆ. ಹೀಗಾಗಿ ಪ್ರತಿ ದಿವಸ ನೀವು ವಿಷ್ಣು ಸಹಸ್ರನಾಮ ಹೇಳ್ಕೋಬೋದು, ಅದೇ ನಿಮಗೆ ಪರಿಹಾರ. ಮತ್ತು ವಿಷ್ಣು ಸನ್ನಿಧಾನಕ್ಕೆ ಪ್ರತಿ ಬುಧವಾರ ಬುಧವಾರ ಸ್ವಲ್ಪ ಹೆಸರು ಕಾಳು ದಾನ ಮಾಡಿ. ಇವೆರಡೂ ಮಾಡ್ತಾ ಬನ್ನಿ, ನಿಮಗೆ ನಿಮ್ಮ ದಾರಿ ಸುಲಭ ಆಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ದಿವ್ಯಶ್ರೀ ಅವರು ಬೆಂಗಳೂರಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರ, ಸಮಯ ನಾಲ್ಕು ಗಂಟೆ ನಲವತ್ತೈದು ನಿಮಿಷ ಸಂಜೆ. ಅವರ ಪ್ರಶ್ನೆ ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ದಿವ್ಯಶ್ರೀ ಅವರ ಪ್ರಶ್ನೆ ಅದು ಶಿಕ್ಷಣಕ್ಕೆ ಸಂಬಂಧಿಸಿದೆ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ಧನುರ್ಲಗ್ನ, ಲಗ್ನದಿಂದ ಪಂಚಮಾಧಿಪತಿ ಕುಜ ನಿಮ್ಮ ಜಾತಕದಲ್ಲಿ ಅಷ್ಟಮದಲ್ಲಿದ್ದಾನೆ. ಪ್ರಸ್ತುತ ನಿಮಗೆ ನಡೀತಾ ಇರೋದು ರಾಹು ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ರವಿ ಭುಕ್ತಿ ನಡೀತಾ ಇದೆ. ನಂತರ ಚಂದ್ರ ಪ್ರಾರಂಭವಾಗುತ್ತೆ ಜುಲೈ ನಂತರ. ಚಂದ್ರ ಉಚ್ಚ ಸ್ಥಾನದಲ್ಲಿದ್ದಾನೆ, ಆದರೆ ಅದು ಷಷ್ಠ ಆರನೇ ಮನೆ ಆಯಿತು. ನಿಮಗೆ ಉನ್ನತ ಶಿಕ್ಷಣ ಸ್ವಲ್ಪ ಮನಸ್ಸು ಚಂಚಲವಾಗುತ್ತೆ ರೀ, ಒಂದು ಸ್ಥಿರತೆ ಅನ್ನೋದು ತಪ್ಪಿ ಹೋಗುತ್ತೆ. ಹೀಗಾಗಿ ನೀವು ಅಮ್ಮನವ್ರ ಪ್ರಾರ್ಥನೆ ಮಾಡಿ. ಯಾದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರನ ಪ್ರತಿ ದಿವಸ ನೂರ ಎಂಟು ಬಾರಿ ಹೇಳಿಕೊಂಡು ಮುಂದಿನ ಅಧ್ಯಯನ ಮಾಡಿ.
ಅದು ಅಲ್ಲಿ ಗುರು ಚಂದ್ರ ಎಲ್ಲ ಶನೇಶ್ವರನೂ ಇದ್ದಾನೆ. ಹೀಗಾಗಿ ಸ್ವಲ್ಪ ಆಲಸ್ಯ, ಚಂಚಲತೆ ಇದೆಲ್ಲ ಇದೆ. ಈ ಕಾರಣಕ್ಕಾಗಿ ಈ ಸ್ಥಿರ ಬುದ್ಧಿಗೆ ಬುದ್ಧಿರೂಪೇಣ ಸಂಸ್ಥಿತ ಈ ಮಂತ್ರ ಹೇಳ್ಕೊಳ್ಬೇಕು. ಇದನ್ನು ಮಾಡಿ ಖಂಡಿತ ಅನುಕೂಲ ಆಗುತ್ತೆ. ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಈ ದಿನ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಶುಕ್ರನನ್ನು ಗಮನಿಸ್ತಾ ಇದ್ದೀವಿ. ಮಿಥುನ ರಾಶಿಯಲ್ಲಿ ರವಿ ಮತ್ತು ಗುರುಯುತಿಯನ್ನು ನೋಡ್ತಾ ಇದ್ದೀವಿ. ಇನ್ನು ಕರ್ಕಟಕ ರಾಶಿಯಲ್ಲಿ ಬುಧ ಇರತಕ್ಕಂಥದ್ದು. ಸಿಂಹರಾಶಿಯಲ್ಲಿ ಚಂದ್ರ, ಕುಜ ಹಾಗೂ ಕೇತು ತ್ರಿಗ್ರಹ ಯೋಗ ನೋಡ್ತಾ ಇದ್ದೀವಿ. ಇನ್ನು ಮಾಂದಿ ಉದಯ ಆಗಿರತಕ್ಕಂಥ ತುಲಾ ರಾಶಿಯಲ್ಲಿ ರಾಹು ಮತ್ತು ಶನೈಶ್ಚರನ್ನು ಗಮನಿಸಿದ್ರೆ ಕುಂಭ ಮೀನಗಳಲ್ಲಿದ್ದಾರೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಮಾತಿನ ಬಲ, ಮಾತಿನ ಸೌಖ್ಯ, ಮಾತಿನ ಸೌಂದರ್ಯ ತುಂಬ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ವಸ್ತ್ರಾಭರಣ ವ್ಯಾಪಾರಗಳಿಗೆ ಅನುಕೂಲಕರವಾಗಿದೆ. ಕಲಾವಿದರಿಗೆ ತುಂಬ ಚೆನ್ನಾಗಿದೆ. ಹಣಕಾಸಿನ ಕೊರತೆ ಇಲ್ಲ, ಊಟದ ಕೊರತೆ ಇಲ್ಲ, ಕುಟುಂಬ ಸೌಖ್ಯಕ್ಕೆ ಕೊರತೆ ಇರೋದಿಲ್ಲ. ಈ ದಿವಸ ಮಾಂದಿ ಉದಯ ಆಗಿರೋದು ಮಾತ್ರ ಸಪ್ತಮದಲ್ಲಿ. ಹೀಗಾಗಿ ದಾಂಪತ್ಯದಲ್ಲಿ ಸ್ವಲ್ಪ ಅಸಮಾಧಾನ ಬರಬಹುದು. ದಾಂಪತ್ಯ ವಿಚಾರದಲ್ಲಿ ಸ್ವಲ್ಪ ಸಮಾಧಾನ ಬೇಕು. ವ್ಯಾಪಾರಿಗಳಿಗೆ, ಅದರಲ್ಲೂ ಈ ಮಾರುಕಟ್ಟೆಗಳಲ್ಲಿ ಹಣ್ಣು, ಹೂವು ಈ ಥರ ಸಮೂಹ ವ್ಯಾಪಾರ ಅಂತೀವಲ್ಲ, ಅಂಥ ಕಡೆ ಸ್ವಲ್ಪ ಹುಷಾರಾಗಿರಬೇಕು. ಮತ್ತು ವಿಷಜಂತುಗಳ ಭಯ ಸೂಚಿಸ್ತಾ ಇದೆ, ಎಚ್ಚರವಾಗಿರಿ. ಈ ದಿವಸ ದುರ್ಗಾ ಪ್ರಾರ್ಥನೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರು ಈ ದಿವಸ ಪ್ರಯಾಣ ಸೌಖ್ಯ ತುಂಬ ಚೆನ್ನಾಗಿದೆ. ಪ್ರಯಾಣದಲ್ಲಿ ಯಾವುದೇ ಕಿರಿಕಿರಿ ಇಲ್ಲದೆ ಸ್ನೇಹಿತರ ಜೊತೆಗೋ, ಬಂಧುಗಳ ಜೊತೆಗೋ, ಆಪ್ತರ ಜೊತೆಗೆ ಒಟ್ಟು ಪ್ರಯಾಣ ಸೌಖ್ಯ. ಆರೋಗ್ಯದಲ್ಲಿ ಚೇತರಿಕೆ ಕಾಣ್ತೀರಾ. ಮಾತಿನ ಬಲ ಚೆನ್ನಾಗಿದೆ. ಸರ್ಕಾರಿ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಮತ್ತು ವ್ಯಾಪಾರಿಗಳಿಗೂ ಅನುಕೂಲಕರವಾಗಿದೆ. ವೃತ್ತಿಯಲ್ಲೂ ಕೂಡ ಸಮಾಧಾನಕರ ಫಲವನ್ನು ಕಾಣಬಹುದು. ಹಿರಿಯರಿಂದ ಸಹಕಾರ ಇತ್ಯಾದಿ ಎಲ್ಲ ಸಿಗುತ್ತೆ, ಚೆನ್ನಾಗಿದೆ. ಇದು ಸ್ವಲ್ಪ ಆರೋಗ್ಯಕ್ಕೆ ಸಣ್ಣ ಪ್ರಮಾಣದಲ್ಲಿ ಸಾಲದ ಸೂಚನೆ ಕೂಡ ತೊಂದ ಅದನ್ನು ಸೂಚಿಸ್ತಾ ಇದೆ. ಹುಷಾರು. ಈ ದಿವಸ ನರಸಿಂಹ ಪ್ರಾರ್ಥನೆ ಮಾಡಿಕೊಂಡ್ರೆ ಬಲ ಇದೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ದಿವಸ ಆಪ್ತರ ಜೊತೆಗೆ ಓಡಾಟ, ಅವರಿಗಾಗಿ ಖರ್ಚು ಮಾಡ್ತಕ್ಕಂಥದ್ದು ಈ ಥರದ್ದಿದೆ. ಸಹೋದರ ಸಹಕಾರ, ಸೇವಕರಿಂದ ಸಹಾಯ, ಧೃತಿ ಶಕ್ತಿ, ಧೈರ್ಯ ಶಕ್ತಿ ಇದೆಲ್ಲ ತುಂಬ ಚೆನ್ನಾಗಿದೆ. ಶೌರ್ಯ, ಸಾಹಸ ಕಾರ್ಯಗಳು. ಮತ್ತು ಈ ದಿವಸ ಸ್ವಲ್ಪ ಉದರ ಬಾಧೆ ಸೂಚಿಸ್ತಾ ಇದೆ. ಸ್ತ್ರೀಯರಿಗೆ ಸ್ವಲ್ಪ ಉದರ ಸಂಬಂಧಿ ತೊಂದರೆಗಳು ಉಂಟಾಗಬಹುದು. ಬೆನ್ನಿನ ಬಾಧೆ ಉಂಟಾಗುತ್ತೆ ಅಂಥದ್ದೊಂದು ಲಕ್ಷಣ ಇದೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಕಿರಿಕಿರಿ ಆಗುವ ಲಕ್ಷಣ ಇದೆ. ಹೀಗಾಗಿ ಲಲಿತಾ ಪ್ರಾರ್ಥನೆ ಮಾಡಿ. ಕರ್ಕಟಕ ರಾಶಿಯವರಿಗೆ ಈ ದಿವಸ ಸುಗ್ರಾಸ ಭೋಜನ, ಅಂದುಕೊಂಡಿದ್ದು ಸಿಹಿವೋ ಮತ್ತೊಂದು ಅಂತೂ ರಸ ಗವಳ ಅಂತೀವಲ್ಲ, ರಸಗವಳ, ಆ ಥರದ್ದು ಒಂದು ಊಟ ಮನಸ್ಸಿಗೆ ಹಿತವಾಗುತ್ತೆ. ಕುಟುಂಬದ ಸೌಖ್ಯತೆಯನ್ನು ಚೆನ್ನಾಗಿದೆ. ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಕಲಾವಿದರಿಗೆ ಅನುಕೂಲಕರವಾಗಿದೆ. ಸ್ತ್ರೀಯರಿಗೆ ದೊಡ್ಡಮ್ಮ, ಚಿಕ್ಕಮ್ಮ ಇಂಥವರಿಂದ ಸಹಾಯ, ಸಲಹೆ ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ಯಾರು ನಿಮಗೆ ಒಂದು ತೊಂದರೆ ಏನಪ್ಪ ಅಂದರೆ ಸ್ವಲ್ಪ ಒಂದು ವ್ಯಥೆ ಅನುಭವಿಸೋ ಸಾಧ್ಯತೆ ಇದೆ. ಅವಮಾನ, ಅಪಮಾನ ಇದು ಉಂಟಾಗೋ ಲಕ್ಷಣ ಇದೆ. ಸ್ವಲ್ಪ ಹುಷಾರು. ನೀವು ಚರ್ಚೆಗಳಲ್ಲಿ, ವಾದಗಳಲ್ಲಿ ಭಾಗವಹಿಸಬೇಡಿ. ಇದರ ಹೊರತಾಗಿ ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆ ಸೂಚಿಸ್ತಾ ಇದೆ, ಹುಷಾರು.
ಈ ದಿವಸ ನೀವು ದುರ್ಗಾ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿವಸ ಈ ದಿವಸ ಆಪ್ತರಿಗಾಗಿ ಹೆಚ್ಚಿನ ಖರ್ಚನ್ನು ಸೂಚಿಸ್ತಾ ಇದೆ. ಇದರ ಹೊರತಾಗಿ ನಿಮಗೆ ಸ್ವಲ್ಪ ಭಯದ ವಾತಾವರಣ ಇದೆ. ಇವೆರಡು ಸ್ವಲ್ಪ ತೊಡಕಿನ ಫಲ. ಉಳಿದ ಹಾಗೆ ವೃತ್ತಿಯಲ್ಲಿ ತುಂಬ ಅನುಕೂಲಕರವಾಗಿದೆ. ಈ ದಿವಸ ಸ್ತ್ರೀಯರಿಗೆ ಅಧಿಕಾರದ ಬಲ ಸೂಚಿಸ್ತಾ ಇದೆ. ಕಲಾವಿದರಿಗೆ ತುಂಬ ಚೆನ್ನಾಗಿದೆ. ಮತ್ತು ವಸ್ತ್ರಾಭರಣ ವ್ಯಾಪಾರಿಗಳಿಗೆ, ಹಾಲು ಹೈನು ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿ ಉತ್ಕೃಷ್ಟವಾದ ಫಲ. ಕೆಲಸದಲ್ಲಿ ಒಂದು ಸಹಾಯ ಸಹಕಾರಗಳು ಸಿಗ್ತಕ್ಕಂಥದ್ದು, ಒಂದು ನೆಮ್ಮದಿ, ಕೆಲಸ ಸ್ಥಳದಲ್ಲಿ ಒಂದು ನಿರಾಳತೆ ಅಂತೀವಲ್ಲ, ಆ ಥರದ ಒಂದು ಸಂದರ್ಭ ಖಂಡಿತ ಇದೆ ಈ ದಿವಸ. ಈ ಭಯ ನಿವಾರಣೆಗೆ ನೀವು ಕೂಡ ನರಸಿಂಹ ಪ್ರಾರ್ಥನೆ ಮಾಡಿಕೊಂಡ್ರೆ, ಆಂಜನೇಯನ ಪ್ರಾರ್ಥನೆ ಮಾಡಿದ್ರೆ ಬಹಳ ಒಳ್ಳೆಯದು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ವಿಶೇಷವಾದ ಫಲ, ಅನುಕೂಲದ ವಾತಾವರಣ, ಅಧಿಕಾರದ ಬಲ ಮತ್ತು ನಿಮ್ಮ ಮಾತಿಗೆ ಗೌರವ, ಇದೆಲ್ಲ ತುಂಬ ಚೆನ್ನಾಗಿದೆ. ಈ ದಿವಸ ನಿಮಗೆ ಸ್ವಲ್ಪ ವಾಕ್ಸ್ಥಾನದಲ್ಲಿ ಮಂದಿ ಉದಯ, ಸ್ವಲ್ಪ ಕೋಪ ಬಂದ್ಬಿಡುತ್ತೆ. ವಿದ್ಯಾರ್ಥಿಗಳಿಗೆ ನೋಡಿ ಕಂಟಕ, ತೊಂದರೆ, ಅಲ್ಲಿ ಘರ್ಷಣೆಗಳು, ಗುಂಪು ಘರ್ಷಣೆ, ಇನ್ನೇನೋ ಒಂದು ಪ್ರಮಾದ, ಈ ಥರದ್ದು ಸೂಚಿಸ್ತಾ ಇದೆ. ಬಹಳ ಎಚ್ಚರಿಕೆ ಬೇಕು ಕನ್ಯಾ ರಾಶಿಯವರು. ಹಣಕಾಸಿನ ವಿಚಾರದಲ್ಲೂ ಅಷ್ಟೇ, ಅದು ಅದರಿಂದ ಘರ್ಷಣೆಗಳು, ತಕರಾರುಗಳು ಅದು ಮನೆ ತನಕ ಬಂದ್ಬಿಡುತ್ತೆ. ಇಂಥ ಒಂದು ಸಮಸ್ಯೆ ಇದೆ, ಹುಷಾರು. ಇನ್ನು ಉಳಿದ ಹಾಗೆ ದೈವಾನುಕೂಲ ಇದೆ. ಹೀಗಾಗಿ ದೈವ ಪ್ರಾರ್ಥನೆ ಮಾಡೋದ್ರಿಂದಾಗಿ ಈ ತೊಡಕೆಲ್ಲ ಹೋಗುತ್ತೆ. ನೀವು ಕೂಡ ಲಲಿತಾರಾಧನೆ, ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳೋದು, ಪಂಚಮಿ ತಿಥಿ ಬೇರೆ ಈ ದಿವಸ ಲಲಿತಾರಾಧನೆ ಮಾಡಿ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಈ ದಿವಸ ನೋಡಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರನ್ನು ಸೂಚಿಸ್ತಾ ಇದೆ. ತಲೆಯ ಭಾಗದಲ್ಲಿ ತೊಂದರೆ ಉಂಟಾಗುವ ಸಾಧ್ಯತೆ ಇದೆ. ಇದು ಒಂದು ಭಾಗ. ಇದರ ಹೊರತಾಗಿ ಕೆಲಸ ಕಾರ್ಯಗಳಲ್ಲಿ ಅನುಕೂಲ, ಲಾಭ, ಹಿರಿಯರಿಂದ ಸಹಕಾರ, ಉತ್ತಮ ಮಾರ್ಗದರ್ಶನ, ಹಾಲು ಹೈನು ವ್ಯಾಪಾರಿಗಳಿಗೆ ಉತ್ಕೃಷ್ಟವಾದ ಲಾಭ, ಸಂಗಾತಿಯ ಸಹಕಾರ, ಸಾಮರಸ್ಯ, ಇದೆಲ್ಲ ತುಂಬ ಚೆನ್ನಾಗೇ ಇದೆ. ಆರೋಗ್ಯ ದೃಷ್ಟಿಯಿಂದ ದುರ್ಗಾ ಕವಚ, ಇದನ್ನು ಸ್ತುತಿ, ದುರ್ಗಾ ಸ್ತುತಿ ಅಥವಾ ದುರ್ಗಾ ಸಂಧಾನ ಅಭಿಷೇಕ ಮಾಡಿಸೋದು ಕೂಡ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಅನುಕೂಲದ ಫಲ ಸೂಚಿಸ್ತಾ ಇದೆ. ಪರಸ್ಪರ ಸಹಕಾರದಿಂದ ಅನುಕೂಲ, ದೈವಾನುಕೂಲದಿಂದ ಸಹಾಯ ಉಂಟಾಗೋದು. ಕ್ಲಿಷ್ಟ ಅನಿಸುತ್ತಲ್ಲ, ಅದು ಕೂಡ ಈ ದಿವಸ ಸುಲಭ ಆಗಿಬಿಡ್ತು ಅಂತ ಅನಿಸುತ್ತೆ. ಆ ರೀತಿಯಲ್ಲಿ ಚೆನ್ನಾಗಿದೆ. ಸಂಗಾತಿಯಲ್ಲಿ ಸಾಮರಸ್ಯ, ಅನ್ಯೋನ್ಯತೆ ಮತ್ತು ವಿವಾಹಾಪೇಕ್ಷೆಗಳಿಗೆ ಅಂಥದ್ದೊಂದು ಸಮಾಚಾರ ಕಿವಿ ಬೀಳ್ತಕ್ಕಂಥದ್ದು ಒಳ್ಳೆಯ ರೀತಿಯಲ್ಲಿ ಚೆನ್ನಾಗಿದೆ. ವ್ಯಾಪಾರಿಗಳಿಗಂತೂ ತುಂಬ ಚೆನ್ನಾಗಿದೆ. ಅದರಲ್ಲೂ ಈ ಏನು ಡೈರಿ ಪ್ರಾಡಕ್ಟ್ ಮತ್ತು ಹಾಲು ಹೈನು ವ್ಯಾಪಾರಿಗಳಿಗಂತೂ ಉತ್ಕೃಷ್ಟವಾಗಿದೆ. ಪ್ರಾರ್ಥನೆಗೆ ದಿವಸ ಈ ದಿವಸ ಕೃಷ್ಣ ಪ್ರಾರ್ಥನೆ, ಕೃಷ್ಣ ಸನ್ನಿಧಾನದಲ್ಲಿ ಒಂದು ತುಳಸಿ ಅರ್ಚನೆ ಮಾಡಿಸೋದು ತುಂಬ ಒಳ್ಳೆಯದು. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಅನುಕೂಲದ ಫಲ ಇದೆ. ಸಹಕಾರಗಳು ಸಿಗುತ್ತೆ. ವಿಶೇಷ ಕೆಲಸಕ್ಕೆ ಆಹ್ವಾನ ಬರ್ತಕ್ಕಂಥದ್ದು ಅಥವಾ ಅವಕಾಶ ಸಿಗ್ತಕ್ಕಂಥ ಸಾಧ್ಯತೆ ಸೂಚಿಸ್ತಾ ಇದೆ. ಸಂಗಾತಿಯಲ್ಲಿ ಸಾಮರಸ್ಯವನ್ನು ಸೂಚಿಸ್ತಾ ಇದೆ. ಇನ್ನು ಮುಖ್ಯವಾಗಿ ಲಾಭ, ವಿದೇಶ ವಹಿವಾಟಿನ ಲಾಭ ಕಾಣಲಿಕ್ಕೆ ಅವಕಾಶ ಇದೆ. ಸಾಲದಿಂದ ಹೊರಗೆ ಬರತಕ್ಕಂಥ ಒಂದು ಲಕ್ಷಣ ಸೂಚಿಸ್ತಾ ಇದೆ. ಹೆಚ್ಚಿನ ಫಲ ಚೆನ್ನಾಗಿದೆ. ಪ್ರಾರ್ಥನೆಗೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ವಿಘ್ನಗಳು, ತೊಡಕುಗಳು, ಅಸಮಾಧಾನ ಸೂಚಿಸ್ತಾ ಇದೆ. ಈ ದಿವಸ ನೆಮ್ಮದಿಯಾಗಿರೋಕ್ಕಾಗಲ್ಲ, ಆ ಥರ ಆಗ್ಬಿಡುತ್ತೆ.
ಆದರೆ ಈ ಸಂಗೀತ, ನೃತ್ಯ, ವಾದ್ಯ ಇಂಥ ಕಲಾಕ್ಷೇತ್ರ ಇದೆಯಲ್ಲ, ಅಲ್ಲೆಲ್ಲ ತುಂಬ ಅಧ್ಯಯನ, ಹೊಸತನ ಕಲಿತಕ್ಕಂಥದ್ದು ಈ ಥರದ್ದು ಒಂದು ಲಕ್ಷಣ ಇದೆ. ಒಳ್ಳೆಯ ಮಾರ್ಗದರ್ಶನ ಸಿಗ್ತಕ್ಕಂಥ ಸಾಧ್ಯತೆ ಇದನ್ನು ಸೂಚಿಸ್ತಾ ಇದೆ. ಸಂಗಾತಿಯಲ್ಲೂ ಅಷ್ಟೇ ಸಾಮರಸ್ಯದ ಬಾಳ್ವೆ ಚೆನ್ನಾಗಿದೆ. ಈ ದಿವಸ ಸ್ತ್ರೀಯರಿಗೆ ಸ್ವಲ್ಪ ಅಸಮಾಧಾನ ಇದೆ, ಸ್ವಲ್ಪ ನಷ್ಟ, ಕಷ್ಟ, ಏನೋ ಒಂದು ಮಾತು ಕೇಳ್ತಕ್ಕಂಥದ್ದು, ಅದು ನಿಮಗೆ ಅಸಹನೆ ಆಗ್ತಕ್ಕಂಥದ್ದು ಈ ಥರದ್ದಿದೆ. ಇದರ ನಿವಾರಣೆಗೆ ಅಮ್ಮನವರ ಸನ್ನಿಧಾನಕ್ಕೆ ಅಕ್ಕಿ ಸಮರ್ಪಣೆ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಬುದ್ಧಿ ಚುರುಕಾಗಿರ್ತದೆ, ಸ್ನೇಹಿತರಿಂದ ತುಂಬ ಸಹಕಾರ ಸಿಗುತ್ತೆ, ಬಂಧುಗಳ ಸಹಕಾರ ತುಂಬ ಚೆನ್ನಾಗಿರ್ತದೆ. ಕೆಲಸ ಕಾರ್ಯಗಳಲ್ಲಿ ಶುಕ್ರನ ದೃಷ್ಟಿ ಇದ್ದರೆ ಸುಖವಾಗಿರ್ತೀರ. ಕೆಲಸ ಕಾರ್ಯಗಳಲ್ಲಿ ಯಾವುದೇ ತಕರಾರುಗಳು, ತಲೆನೋವುಗಳು ಇರೋದಿಲ್ಲ ಅಂತ ಅಷ್ಟು ಚೆನ್ನಾಗಿದೆ. ಇನ್ನು ಈ ದಿವಸ ಸಂಗಾತಿಯ ಅನ್ಯೋನ್ಯ ಅನ್ಯೋನ್ಯತೆ, ಸಾಮರಸ್ಯ ಭಾವನೆ ಇದೆಲ್ಲ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ನೀವು ಕೂಡ ದುರ್ಗಾ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಅಥವಾ ಪ್ರಾರ್ಥನೆ, ಅರ್ಚನೆ ಇತ್ಯಾದಿ ಮಾಡಿಸಬಹುದು. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ಸ್ನೇಹಿತರಿಂದ ತುಂಬ ಸಹಕಾರ ಚೆನ್ನಾಗಿದೆ. ವೃತ್ತಿಯಲ್ಲಿ ಅನುಕೂಲದ ಫಲವನ್ನು ಸೂಚಿಸ್ತಾ ಇದೆ. ಧರ್ಮ ಆಸಕ್ತಿ, ಕ್ಷೇತ್ರ, ದೇವಸ್ಥಾನ ದರ್ಶನ ಈ ಥರದ್ದೊಂದು ಆಸಕ್ತಿ ಮೊಳೆಯುತ್ತೆ. ಜೊತೆಗೆ ದಿವಸ ಸ್ವಲ್ಪ ನಷ್ಟತೆಯೂ ಇದೆ. ವಸ್ತು ಕಳ್ಕೊಳ್ತಕ್ಕಂಥದ್ದು, ಇನ್ನೇನೋ ಒಂದು ತೊಂದರೆ ಆಗ್ತಕ್ಕಂಥದ್ದು ಈ ಥರದ್ದು ಇದೆ. ಹೀಗಾಗಿ ದುರ್ಗಾ ಪ್ರಾರ್ಥನೆ ಮಾಡಿ ನೀವು ಕೂಡ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ಗಿರಿಧನ್ವನೇ ನಮಃ, ಶಿವನ ಮಂತ್ರ, ಇದನ್ನು ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ರಿ. ಹಾಗೆ ಸಂದೇಶ ಕಳಿಸಿದಂಥ ವೀಕ್ಷಕರಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.